ಆಮೇಲೆ ಈ ಸದ್ದ ನಾನು ಮಿಷನ್ ಬಗ್ಗೆ ಒಂದು ಸ್ವಲ್ಪ ನಿಮ್ಗೆ ಹೇಳ್ಕೊಡ್ತೀನಿ, ಬರ್ರಿ ಫ್ರೆಂಡ್ಸ್. ಈಗ ಇದು ನೋಡ್ರಿ, ಇದು Ralson ಮಷೀನ ಈ ಥರ ಬರ್ತದೆ ಇದು. ಇಲ್ಲಿ ಫೈಡಲ್ಲ ಈ ಥರ ಈ ಕಡೆ ಮೋಟ್ರ್ ಕುಂದ್ರಿಸ್ಯಾರ. ಇದು ಆನ್ ಆಫ್ ಬಟನ್. ಇದು ಏನದ ಸೆಟ್ಟಿಂಗ್ ಇದು. ಆಮೇಲೆ ಈ ಸೆಟ್ಟಿಂಗ್ನ ನಾವು ಇದನ್ನು ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ zero to five, five to zero work ಆಗುತ್ತೆ ಇದು ಸೆಟ್ಟಿಂಗು. ಆಮೇಲೆ ಇಲ್ಲಿ ನೋಡ್ರಿ, ನಾನು ದಾರಗಳು ಹಾಕಕ್ಕೆ ಈ ರೀತಿ ಒಂದು ಕಿಟಕಿಗೆ ಈ ರೀತಿ ಒಂದು ಕಟ್ಟಿಗೆ ಹಾಕಿ ಅದಕ್ಕೆ ಮಳೆ ಬಡೋದು ಈ ರೀತಿ ಇಲ್ಲಿ ದಾರ ಹಾಕ್ತೀನಿ ನಾನು. ಇದು ಫಿಕ್ಸ್ ಕೂಡ್ತದ. ಅಂದ್ರೆ ಮಳೆಗೆ ನಾನು ಒಂದು ಸ್ವಲ್ಪ ಪ್ಲಾಸ್ಟಿಕ್ಕು ದಾರ ಸುತ್ತೀನಿ, ಅದಕ್ಕೆ ಗಚ್ಚಿ ಕೂತದ ಇದು. ಇಲ್ಲಿ ನಾನು ದಾರ ಹಾಕ್ತೀನಿ. ಮತ್ತು ಇಲ್ಲಿನೂ ಕೂಡ ನೀವು ಹಾಕ್ಬೋದು. ಇಲ್ಲಿ ಸ್ಟ್ಯಾಂಡ್ ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಇಲ್ಲಿನೂ ಕೂಡ ನೀವು ಹಾಕ್ಬೋದು. ಮತ್ತು ಮಿಷನ್ ಕಾಯಿಲ್ ಏನದ, ಇಲ್ಲೆಲ್ಲ ಹೋಲ್ ಅದಾವಲ್ಲ, ಇವಕ್ಕೆಲ್ಲಕ್ಕೂ ನೀವು ಮಿಷನ್ ಆಯಿಲ್ ಹಾಕಬೇಕು. ಇಲ್ಲಿ ತೋರ್ಸ್ಯಾರ ನೋಡ್ರಿ. ಆಮೇಲೆ ಇಲ್ಲೊಂದು ಹೋಲ್ ಇರುತ್ತೆ, ಇದಕ್ಕೆ ನೀವು ಆಯಿಲ್ ಹಾಕಬಾರ್ದು. ಯಾಕಂದ್ರೆ ನಾನು ಇದನ್ನು ಕ್ಲೋಸ್ ಮಾಡೀನಿ ನೋಡ್ರಿ. ಇಲ್ಲ ಇದು ಮಿಷನ್ ಹೋಲಿಗೆ ಇದು ಕ್ಲೋಸ್ ಮಾಡೀನಿ. ಇಲ್ಲೊಂದು ಇಲ್ಲೊಂದು ಎರಡು ಹೋಲ್ ಅದಾವು. ಇವಕ್ಕೆ ಹಾಕೋದ್ರಿಂದ ಏನಾಗ್ತದಂತಂದ್ರೆ ಒಳಗಡೆ ಚೈನು ಹಾಳಾಗ್ತದೆ. ಅದು ಜಾಸ್ತಿ ಆಯಿಲ್ ಹಾಕಬಾರ್ದು ಅದಕ್ಕೆ, ಜಾಸ್ತಿ ಯಾಕೆ ಅದಕ್ಕೆ ಆಯಿಲ್ ಹಾಕಬಾರ್ದು. ಆಯಿಲ್ ಹಾಕೋದ್ರಿಂದ ಒಳಗಡೆ ಚೈನು ಹಾಳಾಗಿ ಬೇಗನೆ ರಿಪೇರಿಗೆ ಬರ್ತೈತಿ. ಚೈನ್ ಹಾಳಾಯಿತು ಅಂತಂದ್ರೆ, ಕಟ್ ಆಯಿತು ಅಂತಂದ್ರೆ ಅವರು ವಾರ ಹದಿನೈದು ದಿವ್ಸಗಟ್ಟಲೆ ಅಂಗಡಿಯವರು ರಿಪೇರಿಗೆ ತೊಗೋತಾರೆ. ಅದಕ್ಕೋಸ್ಕರ ಇಲ್ಲಿ ಒಟ್ಟು ಆಯಿಲ್ ಹಾಕಬೇಡ್ರಿ ನೀವು. ಇದೇನದ ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಈ ಕಡೆ ಎಲ್ಲ ಆಯಿಲ್ ಹಾಕ್ರಿ ನಡೀತದ. ಮತ್ತು ಇಲ್ಲಿನೂ ಕೂಡ. ಆಮೇಲೆ ಇಲ್ಲೊಂದು ಹೋಲ್ ಅದ ನೋಡ್ರಿ, ಈ ಕಡೆ ಎಲ್ಲ ಇಲ್ಲೆಲ್ಲ ನೀವು ಆಯಿಲ್ ಹಾಕ್ಬೋದು. ಓಕೆ, ಈಗ ಬೇಸಿಕ್ ಮೆಟೀರಿಯಲ್ಸ್ ಏನೇನು ಬೇಕು ಅಂಥೇಳಿ ನಿಮಗೆಲ್ಲಾನು ನಾನು ಒಂದು ಯೂಟ್ಯೂಬ್ ಒಳಗೆ ವಿಡಿಯೋದ ಆ ವಿಡಿಯೋ ಹಾಕಿ ನೆಕ್ಸ್ಟ್ ಏನದ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ನಾನಿಲ್ಲಿ ಸ್ವಿಚ್ ಹಾಕೀನಿ. ಸ್ವಿಚ್ ಹಾಕಿ ಆನ್ ಮಾಡಿ ಇಲ್ಲಿ ಆನ್ ಆಫ್ ಬಟನ್ ಇರ್ತಾವೆ. ಇದು ನಾನು ಆಲ್ರೆಡಿ ಆನ್ ಮಾಡಿದ್ದೆ, ಈ ಸದ್ಯ ಆನ್ ಮಾಡ್ತೀನಿ ನೋಡ್ರಿ. ಆನ್ ಆಯಿತು. ಇದಾದ ನಂತರ ಇಲ್ಲಿ ಇದು ಸೆಟ್ಟಿಂಗ್. ಈಗ ನೋಡ್ರಿ, ನಾವು ಮಂಡಿಲೇ ಈ ರೀತಿ ಮೂವ್ ಮಾಡಬೇಕು. ಈ ರೀತಿ ಮೂವ್ ಮಾಡಿದಾಗ ಇಲ್ಲಿ zero to five, five to zero ಬರ್ತದೆ. ಇದ್ರಲ್ಲೇ ನಾವು ಡಿಸೈನ್ ಕ್ರಿಯೇಟ್ ಮಾಡ್ಕೋಬೇಕು. ಇದು ಏನದ ಸೆಟ್ಟಿಂಗ. ಈ ಸದ್ಯಕ್ಕೆ ನಾವು ಇದನ್ನು ಲೂಸ್ ಬಿಡೋಣ. ಲೂಸ್ ಬಿಡೋದ್ರಿಂದ ಜೀರೋ ನಂಬರ್ಗೆ ಇರಲಿ. ಇದು ಸೆಟ್ಟಿಂಗ್ ಈ ಸದ್ದ ಬಿಗಿನರ್ ಇರೋದ್ರಿಂದ ಇದ್ರ ಅವಶ್ಯಕತೆ ಈ ಸದ್ ಬೇಡ. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡೋ ತನಕ ನಾವು ಇದನ್ನು ಜೀರೋ ನಂಬರ್ ಒಳಗೆ ಇಡೋಣ. ಅಂದರೆ ಇದಕ್ಕೆ ರನ್ನಿಂಗ್ ಜೀರೋ ನಂಬರ್ ಒಳಗೆ ಇದು ಇದಕ್ಕೆ ರನ್ನಿಂಗ್ ಸ್ಟಿಚ್ ಅಂತೀವಿ. ಈಗ ನೋಡ್ರಿ, ಇದು ಸೆಟ್ಟಿಂಗು. ಮತ್ತು ದಾರ ಅದು ಯಾವುದು ಹಾಕಿಲ್ಲ ನಾನು. ಫಸ್ಟಿಗೆ ನೀವು ಇದೇ ಅಂದರೆ ಇದು ನಮ್ಗೆ ಕೈ ಒಳಗೆ ಬರಬೇಕು ಅಂದ್ರೆ, ನಮ್ಮ ಕಂಟ್ರೋಲಿಗೆ ತೊಗೋಬೇಕು ಅಂತಂದ್ರೆ ನಾವು ಫಸ್ಟಿಗೆ ಈ ರೀತಿ ಒಂದು ನ್ಯೂಸ್ ಪೇಪರ್ ತೊಗೊಂಡು ಇದ್ರ ಮೇಲೇ ನಾವು ಕೈ ಮೂಮೆಂಟ್ ಮಾಡಬೇಕಾಗ್ತದೆ. ಅದು ಹೆಂಗೆ ಅಂಥೇಳಿ ಈ ಸಲ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ, ಫಸ್ಟಿಗೆ ನಾವು ಈಗ ಬಿಗಿನರ್ ಆಗಿರೋದ್ರಿಂದ ನಾವು ಎರಡೂ ಕೈಗಳನ್ನ ಈ ರೀತಿ ದೂರ ಇಡಬೇಕು. ನೀಡಲ್ ಇಲ್ಲಿರಬೇಕು. ದಾರ ಹಾಕಿಲ್ಲ, ಕೇಸ್ ಬಾಬಿನ್ ಹಾಕಿಲ್ಲ ನಾನು. ಈಗ ಫಸ್ಟಿಗೆ ನಾವು ಈಗ ಪೈಡಲ ಪ್ರೆಸ್ ಮಾಡಬೇಕು. ಕಾಲೇ ಪೈಡಲ್ ಪ್ರೆಸ್ ಮಾಡಬೇಕು. ಈ ರೀತಿ ಮಿಷನ್ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಸ್ಟ್ರೈಟ್ ಗೆರಿ ಹಾಕೊಳ್ಳೋದನ್ನು ಕಲೀನು ಫಸ್ಟಿಗೆ ಪೇಪರ್ ಮೇಲೆ. ಆಮೇಲೆ ಈ ರೀತಿ ನೋಡ್ರಿ, ಈ ರೀತಿ ಆಮೇಲೆ ಕೈ ಕೈ ಹಂಗೆ ಸರ್ಸಾಡಬೇಕು. ಆದ್ರೆ ಇಷ್ಟು ಸಣ್ಣ ಕೈ ತೊಗೋಬಾರ್ದು, ಯಾಕಂದ್ರೆ ನೀವು ಬಿಗಿನರ್ ಆಗಿರೋದ್ರಿಂದ ಕೈ ನೀಡಲ್ ಒಳಗೆ ಸಿಕ್ತಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕೈ ದೂರಿಟ್ಟು ಈ ರೀತಿ ನೋಡಿರಿ, ಈ ರೀತಿ ಪ್ರೆಸ್ ಮಾಡಿ ಅಂದ್ರೆ ಪೈಡಲ್ ತುಳಿಬೇಕು ನೀವು. ಪೈಡಲ್ ತುಳಿದು ಈ ರೀತಿ ರನ್ನಿಂಗ್ ಸ್ಟಿಚ್ ಹಾಕಿ ಫಸ್ಟಿಗೆ. ನೆಕ್ಸ್ಟ್ ಏನಂದ್ರೆ ಈ ರನ್ನಿಂಗ್ ಸ್ಟಿಚ್ ಒಳಗೇನೆ ನೀವು ಕೈ ಮೂಮೆಂಟ್ ಮಾಡೋದನ್ನು ಕಲಿಬೇಕು. ಯಾವ ರೀತಿ ಅಂತಂದ್ರೆ ಈಗ ನೋಡಿರಿ, ಈಗ ಡಿಸೈನ್ ಚೇಂಜ್ ಆಯಿತು. ಈ ರೀತಿ ನಾವು ಇದು ಕೈ ಈ ರೀತಿ ಹೊಳ್ಳಾಡ್ಸೋದು ಕಲಿಬೇಕು. ಫಸ್ಟಿಗೆ ಯಾಕೆ ಬಟ್ಟೆ ಮೇಲೆ ಹೇಳ್ತಾ ಇಲ್ಲ ಅಂತಂದ್ರೆ ಬಟ್ಟೆ ದಾರ ಎಲ್ಲ ವೇಸ್ಟ್ ಆಗ್ತಾವು, ಬಟ್ಟೆ ಮೇಲೆ ಬೇಡ ಫ್ರೆಂಡ್ಸ್. ಫಸ್ಟಿಗೆ ನ್ಯೂಸ್ ಪೇಪರ್ ಮೇಲೆ ಈ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ಸ್ವಲ್ಪನಾದರೂ ನಿಮ್ಗೆ ಗ್ರಿಪ್ ಸಿಗ್ತದೆ, ಅದಕ್ಕೋಸ್ಕರ. ಈಗ ನೋಡ್ರಿ, ಈ ರೀತಿ ಈ ರೀತಿ ಆದ ನಂತರ ನಿಮ್ಗೆ ಯಾವ ಸೇಪ್ ಬೇಕಲ್ಲ ಆ ಸೇಪ್ ನೀವು ಹಾಕೋಬೇಕು. ಈಗ ನೋಡ್ರಿ, ಇದು ರೌಂಡ್ ರೌಂಡ್ ಈ ರೀತಿ ಹಾಕೋದು. ಆಮೇಲೆ ಜಿಗ್ಜಾಗು ಈ ರೀತಿ. ಒಟ್ಟೆ ನಿಮ್ಗೆ ಯಾವ ಸ್ಟಿಚ್ ಬೇಕಲ್ಲ ಅದನ್ನು ನೀವು ಹಾಕೋರಿ ಈ ರೀತಿ. ಈಗ ನಂಬರ್ ರಿಂಗನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬಿಗಿನರ್ಸ್ ಇರ್ತಿರಲ್ಲ ಹತ್ತು ನಂಬರ್ನು ತೊಗೋಬೋದು. ಹತ್ತು ನಂಬರ್ ಅಥವಾ ಹನ್ನೆರಡು ನಂಬರ್ ರಿಂಗ್ ತೊಗೊಂಡು ಇದೇನು ಸ್ಪ್ರಿಂಗ್ ಇರ್ತೈತಲ್ಲ, ನಾವೇನು ಟೈಟ್ ಮಾಡ್ತೀವಲ್ಲ ಅದನ್ನು ಕೆಳಗಡೆ ಇಟ್ಟು ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಅಂದರೆ ಕಾಟನ್ ಬಟ್ಟೆ ಇಟ್ಟು ಈ ಥರ ರೌಂಡ್ ರಿಂಗ್ ಏನಿರ್ತೈತಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಈ ರೀತಿ ಪ್ರೆಸ್ ಮಾಡಬೇಕು. ಅದು ಕರೆಕ್ಟಾಗಿ ಕೂತ್ಕೋತದೆ. ಆಮೇಲೆ ಇಲ್ಲಿ ಸ್ಪ್ರಿಂಗ್ ಏನದ ನಾವು ಟೈಟ್ ಮಾಡ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ಟೈಟ್ ಮಾಡ್ಕೊಂಡು, ಜಾಸ್ತಿ ಟೈಟ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ರಿಂಗ ಮುರಿತಾವು. ಈಗಿನ ಬಟ್ಟೆ ನಾವು ಈ ಲೂಸ್ ಇರ್ತೈತಲ್ಲ ಇದನ್ನು ಟೈಟ್ ಮಾಡ್ಕೋಬೇಕು. ಹೆಂಗೆ ಟೈಟ್ ಮಾಡ್ಕೋಬೇಕು ಅಂತಂದ್ರೆ ಈಗ ನೋಡಿರಿ ನಮ್ಮ ಅಂಗೈ ಇರ್ತೈತಲ್ಲ ಅದರಲ್ಲೇ ನಾವು ಈ ರೀತಿ ಬಟ್ಟೆನ ಜಕ್ಕೋಬೇಕು. ನೀವು ಹೆಬ್ಬಟ್ಲೆ ಜಗ್ಗಿದ್ರಿ ಅಂದ್ರೆ ಏನಾಗ್ತದೆ, ಈ ಮುಂದೆ ರೇಷ್ಮೆ ಬ್ಲೌಸ್ಗಳು ಅದೇನು ಇರ್ತಾವಲ್ಲ ಅವು ಪಿಸಕ್ ಬಿಡ್ತಾವೆ. ಈ ಕಾಟನ್ ಬಟ್ಟೆ ಅದ ನಡೀತದೆ, ಬಟ್ ಮುಂದೆ ತೆಳು ಬಟ್ಟೆ ಇದ್ದು ಅಂದ್ರೆ ನಾವು ಹೆಬ್ಬಟ್ಲೆನೇ ಬಟ್ಟೆ ಜಕ್ಕೊಂಡಿವಿ ಅಂತಂದ್ರೆ ಬಟ್ಟೆ ಪಿಸಕ್ತಾವೆ. ಅದಕ್ಕೋಸ್ಕರ ನಾವು ಅಂಗೈ ಹಚ್ಚಿ ಬಟ್ಟೆ ಜಗ್ಬೇಕು. ರಿಂಗನ್ನು ನಾವು ಟೈಟ್ ಮಾಡ್ಕೋಬೇಕು. ಅಂದ್ರೆ ರಿಂಗ್ ಒಳಗೆ ಬಟ್ಟೆ ಏನಿರ್ತೈತಲ್ಲ ಅದನ್ನು ಟೈಟ್ ಮಾಡಿಕೊಂಡು ನೋಡಿರಿ ಈ ರೀತಿ ನಾವು ಹೋದ ಬಿಡೋದಾಗ ಇದು ಹಾಕಿದ್ದಿಲ್ಲ, ದಾರ ಹಾಕಿದ್ದಿಲ್ಲ. ಈಗ ನಾವು ಇದನ್ನು ದಾರ ಹಾಕಿ ಯಾವ ರೀತಿ ನಾವು ಫಸ್ಟಿಗೆ ಈ ರೀತಿ ಒಂದಿಷ್ಟು ಗೆರಿಗಳು ಹಾಕೋಬೇಕು. ಒಂದು ನಾಲ್ಕೈದು ಗೆರಿ ಹಾಕ್ಕೊಂಡು ಒಂದೊಂದು ಇಂಚಿಗೆ ಒಂದೊಂದು ನಾಲ್ಕೈದು ಗೆರಿ ಹಾಕ್ಕೊಂಡು ಅದ್ರ ಮ್ಯಾಲೆ ನಾವು ಬೇಸಿಕ್ ಸ್ಟಿಚ್ಚನ್ನು ಟ್ರೈ ಮಾಡೋಣ. ಫಸ್ಟಿಗೆ ಏನದ ನಾವು ಜೀರೋ ನಂಬರ್ ಒಳಗಿಟ್ಟು ಒಂದು ಸ್ಟ್ರೈಟ ಇದೇನು ಗೆರಿ ಹಾಕ್ತೀವಲ್ಲ ಇದ್ರ ಮೇಲೇ ಸ್ಟ್ರೈಟ್ ಗೆರಿ ಹಾಕ್ಕೋಬೇಕು ನೋಡಿರಿ ಈ ರೀತಿ. ಈಗ ಜೀರೋ ನಂಬರ್ ಕಿಟ್ಟು ನಾವೇನು ಹೊಲಿಗೆ ಹಾಕ್ತೀವಲ್ಲ ಅದಕ್ಕೆ ನಾವು ರನ್ನಿಂಗ್ ಸ್ಟಿಚ್ ಅಂತೀವಿ. ಏನಂತೀವಿ ಫ್ರೆಂಡ್ಸ್? Running stitch. ಆಮೇಲೆ ನಾವು ಅದಾದ ನಂತರ ಎರಡನೇ ಸತಿಗೆ ಒನ್ ನಂಬರ್ ಕಿಟ್ಟು ಈ ರೀತಿ ನೋಡಿರಿ, ಒನ್ ನಂಬರ್ ಕಿಟ್ಟು ನಾವೇನು ಸ್ಟಿಚಸ್ಗಳು ಹಾಕ್ತೀವಲ್ಲ ಅವಕ್ಕೆಲ್ಲಾನು ಸ್ಯಾಟಿನ್ ಸ್ಟಿಚ್ ಅಂತೀವಿ.
ನೋಡಿರಿ, ಒನ್ ನಂಬರ್ ಒಳಗಿಟ್ಟು ಈ ರೀತಿ ಸ್ಟ್ರೈಟ್ ಬರಬೇಕು ಗೆರಿ. ಮತ್ತು ಫ್ರೇಮ್ ಏನದ, ನಾನು ರಿಂಗಿಗೆ ಫ್ರೇಮ್ ಅಂತೀನಿ ಫ್ರೆಂಡ್ಸ್, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಈ ರಿಂಗ್ ಏನದ ನೀವು ನಿಧಾನಕ್ಕೆ ಈ ರೀತಿ ಮೂವ್ ಮಾಡ್ಕೋಬೇಕು. ಕೈ ಏನದ ಫುಲ್ ಲೂಸ್ ಬಿಡಬೇಕು. ನೀವು ಕೈ ಟೈಟಾಗಿ ಹಿಡಿದು ರಿಂಗ್ ಏನದ ನಿಧಾನಕ್ಕೆ ಅಥವಾ ಜೋರಾಗಿ ಪ್ರೆಸ್ ಮಾಡ್ತಿರಲ್ಲ, ಅವು ಹೊಲಿಗೆ ಚೆಂದಾಗಿ ಬೀಳೋದಿಲ್ಲ, ಡಿಸೈನ್ ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಕೈಯ ಫ್ರೀ ಮೂಮೆಂಟ್ ಒಳಗಂದ್ರೆ ಅಗದಿ ಲೂಸ್ ಬಿಟ್ಟು ಒಂದೇ ಲೆವೆಲ್ ಒಳಗೆ ನಾವು ಫ್ರೇಮನ್ನು ಅಂದ್ರೆ ರಿಂಗನ್ನು ಮೂವ್ ಮಾಡಬೇಕು. ಈಗ ನಾನು ಎರಡು ನಂಬರ್ ಕಿಟ್ಟು ಸ್ಯಾಟಿನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇದು ಎರಡು ನಂಬರ್ ಆಯಿತು. ಅಂದ್ರೆ zero two zero two one two three four five ಐದು ನಂಬರ್ ತನಕ ನೀವು ಇದನ್ನು ಜಾಸ್ತಿ ಮಾಡ್ಕೊತ ಸ್ಟಿಚಸ್ಗಳು ಅಂದ್ರೆ ಸ್ಯಾಟಿನ್ ಸ್ಟಿಚಸ್ಗಳು ಹಾಕಬೇಕು. ಈಗ ಫಸ್ಟಿಗೆ ನಿಮ್ಗೆ ವಿಡಿಯೋ ಲೆಂತಿ ಇರುವುದಿಲ್ಲ, ಯಾಕಂತಂದ್ರೆ ಬೇಸಿಕ್ಗಳು ಒಮ್ಮಲ್ಗೆ ಹೇಳ್ಕೊಟ್ನಿ ಅಂತಂದ್ರೆ ಕನ್ಫ್ಯೂಸ್ ಆಗಿಬಿಡ್ತದೆ. ನಿಧಾನಕ್ಕೆ ಒಂದು ಒಂದು ಸ್ಟೆಪ್ ಬೈ ಸ್ಟೆಪ್ಪ ನಾನು ಹೇಳ್ಕೊಡ್ತೀನಿ. ನಾನು ಹೇಳ್ಕೊಟ್ಟಂಗೆ ನೀವು ಈಗ ಈ ರಿಂಗ್ ಒಳಗೆ ನಾನು ಒಂದು ನಾಲ್ಕೈದು ಥರ ಅಂದ್ರೆ I zero to five ತನಕ ನಾನು ಸ್ಯಾಟಿನ್ ಸ್ಟಿಚ್ ಒಳಗೆ ಹಾ ಸ್ಟಿಚ್ ಹಾಕೋದನ್ನು ಹೇಳ್ಕೊಟ್ಟಿನಿ. ನೀವೇನು ಮಾಡಬೇಕು, ಪ್ರತಿಯೊಂದು ನಾಲ್ಕು ಅಥವಾ ಐದು ಸತಿ ಪ್ರತಿಯೊಂದು ಲೈನು ನಾಲ್ಕು ಅಥವಾ ಐದು ಸತಿ ಹಾಕ್ರಿ. ಅವಾಗ ನಿಮ್ಗೆ ಕೈ ಕೂಡ್ತದ. ಆಮೇಲೆ ರಿಂಗ ಮೂಮೆಂಟ್ ಮಾಡೋದು ಅದೆಲ್ಲ ನಿಮ್ಗೆ ಗೊತ್ತಾಗ್ತದೆ. ಹೋದ ವಿಡಿಯೋದಾಗ ನಾನು ಪೇಪರ್ ಮೇಲೆ ಸ್ಟಿಚ್ ಹಾಕೋದಂದ್ರೆ ದಾರ ಇಲ್ಲಾರ್ದೇ ಹಾಕೋದು ಹೇಳ್ಕೊಟ್ಟಿನಿ. ಹಾಗೆ ನಾನು ಈಗ ಇದು ನಾಲ್ಕನೇ ನಂಬರ್ ಆಯಿತು ನೋಡಿರಿ, ಈ ರೀತಿ ಬಂದವು. ಇವು ಜಾಸ್ತಿ ನೀವು ಪ್ರಾಕ್ಟೀಸ್ ಮಾಡಿ ಹಾಕೋದ್ರಿಂದ ನಿಮ್ಗೆ ಕೈ ಕೂಡ್ತದ, ರಿಂಗ ಹೆಂಗೆ ನೀವು ಮೂವ್ ಮಾಡೋದು ಅನ್ನೋದು ಗೊತ್ತಾಗ್ತದೆ ಫ್ರೆಂಡ್ಸ. ಇವತ್ತು ಇದೆಲ್ಲನೂ ನೀವು ಪ್ರಾಕ್ಟೀಸ್ ಮಾಡಿ ನನಗೆ ಹಾಕಬೇಕು. ಅಂದ್ರೆ ವಾಟ್ಸಪ್ಪಿಗೆ ಕಳಿಸ್ರಿ, ನಾನು ನೋಡಿ ಹೇಳ್ತೀನಿ. ಅಂದ್ರೆ ನೀವು ಪ್ರಾಕ್ಟೀಸ್ ಎಷ್ಟು ಮಾಡ್ತಿರಲ್ಲ ಅಷ್ಟು ಕೈ ಕೂಡ್ತದೆ ಇದ್ರೊಳಗೆ. ಇದು ಲಾಸ್ಟ್ ಫೈವ್ ನಂಬರ್ಗಿಟ್ಟು ನಾನು ಸ್ಟೆ ಸ್ಯಾಟಿನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಈ ರೀತಿ ಏನು ನೀವು ಗೆರಿ ಹಾಕಿಲ್ಲ ಅದ್ರ ಮ್ಯಾಲೇ ಬರಬೇಕು, ಅಂಕಡು ಅಂಕ ಅದೇನು ಬರಬಾರ್ದು. ಸ್ಟ್ರೈಟ್ ಹಾಕಿರ್ತಿರಲ್ಲ ಗೆರಿ, ಸ್ಟ್ರೈಟೇ ಬರಬೇಕು. Zero one two three four five ಐದು ಥರ ಹಾಕಿನಿ. ಇದು.
ಬೇಸಿಕ್ ಸ್ಟಿಚಸನ್ನು ರಾ ಸ್ಯಾಟಿನ್ ಸ್ಟಿಚ್ ಅಂದ್ರೆ ಮು ಎರಡು ನಂಬರ್ ಒಳಗೆ ಇಟ್ಟು ಯಾವ ರೀತಿ ಹಾಕೋದು ಅಂಥೇಳಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾವು ರಿಂಗ್ ಮೇಲೆ ಈ ರೀತಿ ಒಂದು ಯಾವ ಥರ ಡಿಸೈನನ್ನು ಅಂದ್ರೆ ಯಾವ ಥರ ಸ್ಟಿಚಸ್ಗಳು ಹಾಕ್ತೀವಲ್ಲ ಅದನ್ನು ಫಸ್ಟಿಗೆ ನಾವು ಒಂದು ಸೀಸ್ ಪೆನ್ಸಿಲ್ನೇ ಡ್ರಾ ಮಾಡೋಣ. ಅದಾದ ನಂತರ ಅದ್ರ ಮೇಲೆ ಈಗ ಎರಡು ನಂಬರ್ಗೆ ನಾವಿಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಳೋಣ. ಈಗ ಜೀರೋದೊಳಗೆ ಐತೆ ಅದು, ಎರಡು ನಂಬರ್ಗೆ ಸೆಟ್ಟಿಂಗ್ ಮಾಡಿಕೊಂಡು ಈಗ ನೋಡಿರಿ ಕರೆಕ್ಟಾಗಿ ಎರಡು ನಂಬರ್ಗೆ ತೊಗೋಬೇಕು. ನಾನು ಅನ್ಕ ನಿಮ್ಗೆ ಬ್ರೇಕ್ ಏನಾದ್ರು ಲೂಸ್ ಬಿಟ್ಟು ಹೇಳ್ಕೊಡ್ತಾ ಇಲ್ಲ, ಯಾಕಂದ್ರೆ ಫಸ್ಟಿಗೆ ಬಿಗಿನರ್ ಇರೋದ್ರಿಂದ ತುಂಬ ಕಷ್ಟ ಆಗುತ್ತೆ. ಫಸ್ಟಿಗೆ ಈಸಿ ಮೆಥಡ್ ಒಳಗೆ ನಾನು ಹೇಳ್ಕೊಡತ್ತೀನಿ. ಈಗ ಎರಡು ನಂಬರ್ಗೆ ನೀವು ಫಿಕ್ಸ್ ಮಾಡಿಕೊಂಡು ಇದು ಯಾವ ಶೇಪ್ ಅದಲ್ಲ ಅದೇ ಶೇಪ್ ಮೇಲೆ ನೀವು ಈ ರೀತಿ ಬಟ್ಟೆ ಮೇಲೆ ಸ್ಟಿಚಸ್ಗಳನ್ನ ಹಾಕಬೇಕು ನೋಡಿರಿ ಈ ರೀತಿ. ಆಮೇಲೆ ನಿಮ್ಗೆ ತಿಳು ಅನ್ಸಿದ್ರೆ ಅದ್ರ ಮೇಲೇ ನೀವು ಇನ್ನೊಂದು ಸತಿ ಕರೆಕ್ಟಾಗಿ ಸ್ಟಿಚ್ ಹಾಕ್ರಿ. ಯಾಕಂತಂದ್ರೆ ಅದು ದಪ್ಪ ಎಷ್ಟು ನಾವು embroidery ಸ್ಟಿಚಸ್ಗಳು ದಪ್ಪ ಕಾಣಿಸ್ತಾವಲ್ಲ ಅಷ್ಟು ನೀಟಾಗಿ ಫಿನಿಶಿಂಗಾಗಿ ಕಾಣಿಸ್ತಾವೆ. ದಪ್ಪ ಬಂದ್ರೂ ಒಳ್ಳೆಯದೇ, ಯಾಕಂದ್ರೆ ಫಸ್ಟಿಗೆ ನಾವು ಒಂದು ಸತಿ ತಿಳು ಹಾಕೋದ್ರಿಂದ ಅದ್ರ ಮೇಲೆ ಇನ್ನೊಂದು ಸತಿ ಹಾಕಿದ್ರಿ ಅಂದ್ರೆ ತುಂಬ ನೀಟಾಗಿ ಕಾಣಿಸ್ತಾವೆ ಸ್ಟಿಚಸ್ಗಳು. ಇವೇನು ತುಂಬ ಈಸಿ ಅಂದ್ರೆ ಬೇಸಿಕ್ ಡಿಸೈನ್ಸ್ಗಳು ಏನದಾವಲ್ಲ ತುಂಬ ಈಸಿ ಅದಾವು. ಈಗ ನಾನು ಡಬಲ್ ಸ್ಟಿಚ್ಚನ್ನು ಒಂದು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ, ಅದು ಯಾವ ರೀತಿ ಫಿನಿಶಿಂಗ್ ಬರ್ತದೆ ಅಂತ ಹೇಳಿ. ಎರಡು ನಂಬರ್ಗೆ ಇಟ್ಟೀನಿ, ನೀವು ಬೇಕಿದ್ದರೆ ಮೂರು ನಾಲ್ಕು ನಂಬರ್ ಇಟ್ಟರು ನಡೀತದೆ, ಇನ್ನೂ ದಪ್ಪ ಬೇಕು ಅಂತಂದ್ರೆ. ನಾನು ಎರಡು ನಂಬರ್ಗೆ ಇಟ್ಟು ನಿಮ್ಗೆ ಸ್ಟಿಚಸ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿರಿ. ಯಾವ್ಯಾವ ರೀತಿ ನಾನು ಹೇಳ್ಕೊಡ್ತಾ ಇದ್ದೀನಲ್ಲ ಅವೆಲ್ಲನೂ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಯಾಕಂದ್ರೆ ಬರೀ ವಿಡಿಯೋ ನೋಡೋದ್ರಿಂದ ನಾವು ಮೆಂಟಲಿ ಪ್ರಿಪೇರ್ ಆಗ್ತೀವಿ, ಬಟ್ ಪ್ರಾಕ್ಟೀಸ್ ಇರೋದಿಲ್ಲ. ನಮ್ಮ ಕೈಲಿ ನಾವು ಹಾಕಕ್ಕೆ ಹೋದ್ವಿ ಅಂತಂದ್ರೆ ಅಷ್ಟು ನೀಟಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಹೇಳೋದು ನೋಡಿರಿ. ಈ ರೀತಿ ಯಾವ ಶೇಪ್ ಹಾಕಿರ್ತೀವಲ್ಲ ಅದೇ ಶೇಪೇ ಬೇಕಿದ್ದರೆ ನೀವು ನಿಮ್ಗೆ ಓನಾಗಿ ಯಾವ ಡಿಸೈನ್ಸ್ಗಳು ಬೇಕಲ್ಲ ಅವತ್ರನ್ನೂ ಕೂಡ ನೀವು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ನಂದೇನು ಅಭ್ಯಂತರ ಇಲ್ಲ. ನಾ ಹೇಳಿಕೊಟ್ಟಿದ್ದೆ ಅಷ್ಟೇ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತೇನಿಲ್ಲ. ನೀವು ಎಷ್ಟು ಹೆಚ್ಚೆಚ್ಚಿಗೆ ಬೇರೆ ಬೇರೆ ಡಿಸೈನ್ಸ್ಗಳು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಿರಲ್ಲ ಅಷ್ಟು ನೀವು ಪರ್ಫೆಕ್ಟ್ ಅಂದ್ರೆ ನಿಮ್ಗೆ ಒಮ್ಮೆಲಿಗೆ ಅನ್ನೋ ಬಿಗಿನರ್ಸ್ಗಳಿಗೆ ಕನ್ಫ್ಯೂಸ್ ಆಗ್ತದೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ ವಿಡಿಯೋ ಟೈಮ್ ಡ್ಯೂರೇಷನು. ಈಗ ನೋಡಿರಿ, ಇದು ಜಿಗ್ ಜಾಗ್ ಸ್ಟಿಚ್ಚು ಈ ಥರ ಬರಬೇಕು. ನೀವು ಫ್ರೇಮ್ನ ಮುಂದಕ್ಕೆ ತೊಗೊತ ಹೋಗೋದ್ರಿಂದ ಕರೆಕ್ಟಾಗಿ ಒಂದೇ ಲೆವೆಲ್ ಒಳಗೆ ಜಿಗ್ ಜಾಗ್ ಸ್ಟಿಚ್ ಅನ್ನೋದು ಬರ್ತಾವೆ. ಇವು ನಾಲ್ಕು ನೋಡಿರಿ. ನೆಕ್ಸ್ಟ್ ಟೈಮ್ ಏನದ ನಾನು ಈ ಸೆಟ್ಟಿಂಗನ್ನು ಲೂಸ್ ಬಿಟ್ಟು ಹೆಂಗೆ ಪ್ರಾ ಡಿಸೈನ್ಸ್ಗಳು ಹಾಕ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. Okay friends, bye.